ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಸ್ವಲ್ಪ ಮನದಾಳದ ಮಾತುಗಳನ್ನು ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇದು ವಿಚಾರ ದುಃಖದ ಸಂಗತಿ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾನು ಸ್ಟಾರ್ಟ್ ಮಾಡೋದಾದರೆ, ಮಕ್ಕಳ ದಿನಾಚರಣೆಯ ಮಕ್ಕಳನ್ನು ಅನಾಥರನ್ನಾಗಿ ಇಹಲೋಕ ತ್ಯಜಿಸಿದ ಸಾಲು ಮರದ ತಿಮ್ಮಕ್ಕನವರು. ಮಕ್ಕಳ ದಿನಾಚರಣೆಯೇ ದಿನವೇ ತಮ್ಮ ಮಕ್ಕಳನ್ನೆಲ್ಲ ಅನಾಥರನ್ನಾಗಿಸಿ ಇಹಲೋಕ ತ್ಯಜಿಸಿದರು. ಎಲ್ಲರೂ ಹುಟ್ಟುತ್ತಾರೆ, ಆದರೆ ಹೀಗೆ ಜನ್ಮ ಸಾರ್ಥಕ ಮಾಡಿಕೊಂಡು ಯಾರೂ ಸಾಯಲ್ಲ. ಕೆಲವೇ ಜನರು ಮಾತ್ರ ನಿಸ್ವಾರ್ಥ ಮನೋಭಾವದಿಂದ ಇರ್ತಾರೆ. ಹಾಗೆಯೇ ಈ ಸಾಲು ಮರದ ತಿಮ್ಮಕ್ಕನು ಕೂಡ ಯಾವುದೇ ಒಂದು ಸ್ವಾರ್ಥ ಇಲ್ಲದೇ ನಿಸ್ವಾರ್ಥ ಮನೋಭಾವದಿಂದ ಗಿಡಗಳನ್ನು ಬೆಳೆಸಿ ಎಮ್ಮರವಾಗಿ ಮಾಡಿ ಆಸರೆಯಾಗುತ್ತವೆ. ಆ ರೀತಿ ಮಾಡಿದರು. ಯಾವುದೇ ಒಂದು ಸ್ವಾರ್ಥ ಇಲ್ಲದೇ ಈ ರೀತಿ ಎಲ್ಲ ಗಿಡಗಳನ್ನೆಲ್ಲ ಬೆಳೆಸಿ ಮರಗಳನ್ನ ಮಾರಿ ಎಮ್ಮರಗಳಾಗಿ ಅವು ಇವತ್ತು ಒಂದು ಸಾಲು ಮರದ ತಿಮ್ಮಕ್ಕ ಅನ್ನೋ ಒಂದು ಹೆಸರಿಗೆ ಏನಪ್ಪ ಐಡೆಂಟಿಫೈ ಅಂದರೆ ಮರಗಳು ಆ ರೀತಿಯಾಗಿದ್ದಾವೆ. ದೇ ದೇಶವೇ ಹೊಗಳೋ ರೀತಿ ಮರಗಳು ಸಾಲು ಮರದ ತಿಮ್ಮಕ್ಕನ್ನ ಮಾಡಿದ್ದಾವೆ ಅಂತಲೇ ಕೂಡ ಹೇಳ್ಬೋದು. ಮರಗಳೆಲ್ಲ ಈ ಟೈಮಲ್ಲಿ ನನಗನ್ಸಿದ ಮಟ್ಟಿಗೆ ಬಿಕ್ ಬಿಕ್ ಅಳ್ತಾ ಇದ್ದಾವೇನೋ ಅಂತ ಅನಿಸುತ್ತೆ. ಹಾಗೇ ಕೂಡ ಆಗಿರುತ್ತೆ. ಬಟ್ಟು ಈ ಗಿಡ ಮರಗಳು ಎಲ್ಲ ಅಳೋದು ನಮ್ಮೆಲ್ಲ ಮನುಷ್ಯ ಜಾತಿಗೆ ಕಾಣಿಸಲ್ಲ ಅಂತ ಹೇ ಅನ್ಕೋತೀನಿ. ಸೊ ಅದು ನಮ್ಮ ಅದೃಷ್ಟ ಇಲ್ಲ. ಏಕೆಂದರೆ ಗಿಡಗಳಿಗೆ ಆದಂತಹ ಫೀಲಿಂಗ್ಸು, ಮನೋಭಾವನೆ, ಅಳು, ದುಃಖ ಎಲ್ಲನೂ ಇರುತ್ತೆ. ಬಟ್ ಆ ನಮ್ಮ ಈ ಸ್ವಾರ್ಥ ಮನುಜರಿಗೆ ಅವೆಲ್ಲ ಕಾಣಿಸಲ್ಲ. ಈ ಟೈಮಲ್ಲಿ ಖಂಡಿತವಾಗಿ ಅದು ತನ್ನ ತಾಯಿಯನ್ನು ಕಳ್ಕೊಂಡ, ಯಾವುದೇ ಸ್ವಾರ್ಥ ಇಲ್ದೇ ಸಾಕಿರೋ ಅಂಥ ತಾಯಿಯನ್ನು ಕಳ್ಕೊಂಡ ಮರಗಳಿಗೆ ತುಂಬಾ ದುಃಖ ಆಗೇ ಆಗಿರುತ್ತೆ, ಕಣ್ಣೀರು ಕೂಡ ಆಗ್ತಾ ಇರುತ್ತವೆ. ಇತ್ತೀಚಿನ ದಿನಗಳಲ್ಲಿ ಹೆತ್ತ ತಾಯಿಗಳನ್ನ, ತಾಯಿಗಳ ತಂದೆ ತಾಯಿ ಎಲ್ಲರನ್ನೂ ಸಹ ಅನಾಥಾಶ್ರಮಕ್ಕೆ ಕಳಿಸೋಂತಹ ಮಕ್ಕಳು ಇರೋ ಅಂಥ ಈ ಸಮಯದಲ್ಲಿ ತಿಮ್ಮಕ್ಕ ಬೆಳೆಸಿದ ಮಕ್ಕಳು ತಿಮ್ಮಕ್ಕನಿಗೆ ಒಂದು ಹಿರಿಮೆ ಗರಿಮೆ ತಂದುಕೊಟ್ವು. ಭಗವಂತನ ಲೀಲೆ ಅಂತಲೇ ಹೇಳ್ಬೋದು. ಹೋಗಿ ಬನ್ನಿ ಅಮ್ಮ, ಸದ್ಗುರಿ ಸದ್ಗುರು ಪ್ರಾಪ್ತಿ ಆಗಲಿ ಅಂತಲೂ ಕೂಡ ಹೇಳ್ತೀನಿ. ಈ ಒಂದು ವಿಚಾರನ ಸಾಲು ಮರದ ತಿಮ್ಮಕ್ಕನ್ನ ಒಂದು ನೋಡಿದಾಗ ನಾವು ಕೂಡ ತುಂಬಾ ಕಲಿಬೇಕು ಅನ್ನೋಕ್ಕಿಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಸಾಲು ಮರದ ತಿಮ್ಮಕ್ಕ ಮಕ್ಕಳಿಲ್ಲ ಅಂತ ಹೇಳಿಬಿಟ್ಟು ಈ ಮರಗಳನ್ನೇ ಸಸಿಗಳನ್ನೇ ಮಕ್ಕಳನ್ನಾಗಿ ಬೆಳೆಸಿ ಎಷ್ಟೋ ಸಾಲು ಮರಗಳನ್ನ ನೆಟ್ಟು ತಮ್ಮ ಮಕ್ಕಳಿಗಿನ ಹೆಚ್ಚಿಗೆ ನೋಡಿಕೊಂಡ್ರು ಅಂತಲೇ ಪ್ರಸಿದ್ಧಿಯಾಗಿದ್ದಾರೆ. ಆದರೆ ಇತ್ತೀಚಿನ ದಿನಗಳಿಗೆ ನಾವೆಲ್ಲೋ ಒಂದು ಸರಿ ಅಂದರೆ ನಾವು ಅನ್ನೋಕ್ಕಿಂತ ಕೆಲವೊಂದು ಘಟನೆಗಳನ್ನು ನಾನು ನೋಡಿದಾಗ, ನನ್ನ ಇಷ್ಟು ವಯಸ್ಸಿನ ಕೆಲವೊಂದು ಅನುಭವ ಘಟನೆಗಳನ್ನು ನೋಡಿದಾಗ ನಿಜವಾಗ್ಲೂ ಹೇಳ್ತೀನಿ, ಸಾಲು ಮರದ ತಿಮ್ಮಕ್ಕ ತುಂಬಾ ಒಳ್ಳೆಯ ಡಿಸಿಷನ್ ತೊಗೊಂಡ್ರು. ಮಕ್ಕಳಿಲ್ಲ ಅಂತ ಹೇಳಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಒಂದು ದಾರಿನೇ, ಅಂದರೆ ಒಂದು ವಿಜ್ಞಾನ ಮುಂದುವರೋದ್ರಿಂದ ಎಷ್ಟೋ ಒಂದು ಟ್ಯೂಬ್ ಟೆಸ್ಟಿಂಗ್ ಬೇಬಿ ಆಗಿರ್ಬೋದು, ಎಷ್ಟೋ ಒಂದು ಖರ್ಚು ಮಾಡಿ ಒಂದು ಮಗುನ ಮಾಡ್ಕೊತಾರೆ ತಂದೆ ತಾಯಿಗಳು. ಆದರೆ ಸಾಲು ಮರದ ತಿಮ್ಮಕ್ಕ ಅವಾಗಿನ ಕಾಲದಲ್ಲಿ ಯಾವುದೂ ಫೆಸಿಲಿಟಿ ಇಲ್ಲದೇ ಇರೋ ಕಾರಣ ಅಂತಲೇ ಹೇಳ್ತೀನಿ, ಮರಗಳನ್ನೇ ತನ್ನ ಮಕ್ಕಳಾಗಿ ಮಾಡಿಕೊಂಡ್ರು. ಇವತ್ತು ಈ ಸಾಲು ಮರದ ತಿಮ್ಮಕ್ಕ ಅನ್ನೋ ಹೆಸರು ಬರೋಕ್ಕೆ ಆ ಮಕ್ಕಳೇ ಕಾರಣ ಆದರು. ಯಾಕಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ತಂದೆ ತಾಯಿಗಳು ಎಷ್ಟೋ ಕಷ್ಟಪಡ್ತಾರೆ, ಮಕ್ಕಳಿಗೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡ್ತಾರೆ. ನಮ್ಮ ಕಷ್ಟ ಸುಖ ದುಃಖ ಎಲ್ಲನೂ ಮಕ್ಕಳಿಗೆ ಅರ್ಪಿಸ್ತಾರೆ. ಹಾಗೆಯೇ ನಾವು ಕಷ್ಟಪಟ್ಟಿದ್ದನ್ನು ನಮ್ಮ ಮಕ್ಕಳು ಪಡಬಾರ್ದು ಅಂತ ಹೇಳಿ ಒಂದು ಎಜುಕೇಷನ್ನಿಂದ ಇಡ್ಬೋದು, ಬಟ್ಟೆ ಬರಿ ಆಸ್ತಿ ಅಂತಸ್ತು ಏನೇ ಮಾಡಿದರೂ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಅಂತ ಮಾಡ್ತಾರೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ ಒಂದು ಹಂತದವರೆಗೂ ಅಷ್ಟೇ ಮಕ್ಕಳು ಮಕ್ಕಳಾಗಿರ್ತಾರೆ. ಒಂದು ಅವರೂ ಸಹ ಒಂದು ಸ್ಟೇಜು ಒಂದು ಹಂತಕ್ಕೆ ಬಂದಾಗ ಅವರದೇ ಆದಂತಹ ಅದೇನೋ ಪಕ್ಷಿ ಒಂದು ತನ್ನ ಮಕ್ಕಳಿಗೆ ರೆಕ್ಕೆ ಬರೋವರೆಗೂ ಅಷ್ಟೇ ಆರೈಕೆ ಮಾಡುತ್ತೆ. ಒಂದು ರೆಕ್ಕೆ ಬಂದಮೇಲೆ ಪಕ್ಷಿ ಪುರ್ರಂತ ಹಾರೋಗ್ಬಿಡುತ್ತೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ತಂದೆ ತಾಯಿಗಳು ಈ ದುಃಖ ಅನುಭವಿಸ್ತಾ ಇದ್ದಾರೆ. ಅನುಭವಿಸ್ತಾ ಇದ್ದಾರೆ ಅನ್ನೋಕ್ಕಿಂತ ಅವರಿಗೆ ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ. ಕೆಲವೊಂದು ಘಟನೆಗಳು ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಅದನ್ನು ಮನಸ್ಸಲ್ಲೇ ಅನುಭವಿಸ್ತಿದ್ದಾರೆ. ಇನ್ನೂ ಕೆಲವೊಬ್ರನ್ನ ಅನಾಥಾಶ್ರಮದವರೆಗೂ ಸಹ ಹೋಗಿದ್ದಾವೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಮಕ್ಕಳು ಒಂದು ಹಂತಕ್ಕೆ ಬಂದಮೇಲೆ ಅಷ್ಟೇ ಅವರು ಅವರು ದುಡಿಮೆ ದುಡ್ಡು ಅನ್ನೋದಕ್ಕೆ ಅಷ್ಟೇ ಅವರು ಪ್ರಾಮುಖ್ಯತೆ ಕೊಟ್ಟು ಕೆಲವೊಂದು ಸತಿ ತಮ್ಮ ತಂದೆ ತಾಯಿಗಳ್ನ ಒಂದು ಒಳ್ಳೆ ಸ್ಟೇಜ್ನಾಗ ಏನಾದ್ರೂ ಹೋಗ್ಬಿಟ್ರು, ಒಂದು ಒಳ್ಳೆ ಕೆಲಸ ಬಂತು ಮಕ್ಕಳಿಗೆ, ಒಂದು ಶ್ರೀಮಂತಿಕೆ ಬಂತು ಅಂತ ಹೇಳಿದರೆ ಇವ್ರು ನನ್ನ ತಂದೆ ತಾಯಿ, ಇವ್ರು ನನ್ನ ತಾಯಿ ಅಂತ ಹೇಳ್ಕೊಳಕ್ಕೂ ಯಾರಿಗಾರು ಒಬ್ರಿಗೆ ಪರಿಚಯ ಮಾಡ್ಕೊಳಕ್ಕೂ ಕೂಡ ಅಸಹ್ಯ ಪಟ್ಕೋತಾರೆ. ಅಂಥ ಪರಿಸ್ಥಿತಿ, ಅಂಥ ಕೆಲವೊಂದು ಘಟನೆಗಳು ಕೂಡ ನನ್ನ ಕಣ್ಮುಂದೆ ನಡೆದಿದ್ದಾವೆ. ಹಾಗಾಗಿ ಈ ಪಾಯಿಂಟ್ಸ್ ಕೂಡ ಹೇಳ್ತಾಯಿದ್ದೀನಿ ಈ ಟೈಮಲ್ಲಿ. ಆದರೆ ಈ ಸಾಲು ಮರದ ತಿಮ್ಮಕ್ಕ ಮಾಡಿರೋ ತುಂಬ ಒಳ್ಳೆ ಕೆಲಸ. ಇವತ್ತು ಈ ಹೆಸರು, ಕೀರ್ತಿ, ಅಭಿಮಾನ, ಗೌರವ, ಈ ಸರ್ಕಾರದ ಸಕಲ ಗೌರವಗಳಿಂದ ಅವರಿಗೆ ಅಂತ್ಯ ಸಂಸ್ಕಾರ ನಡೀತಾ ಇದೆ ಅಂತ ಹೇಳಿದರೆ ರಿಯಲಿ ಗ್ರೇಟ್. ಅದೇ ಈ ಸಾಲು ಮರದ ತಿಮ್ಮಕ್ಕ ಮಕ್ಕಳನ್ನ ಮಕ್ಕಳು ಆಗಿ ಮಕ್ಕಳನ್ನ ಬೆಳೆಸಿ ಮಕ್ಕಳನ್ನ ಏನೋ ಹಂತಕ್ಕೆ ಹೋದರೆ ಸೊ ಸಾಲು ಮರದ ತಿಮ್ಮಕ್ಕ ಅಂತಲೇ ಹೆಸರು ಬರ್ತಿರಲಿಲ್ಲ, ಅವ್ರದ್ದು ಕೇವಲ ತಿಮ್ಮಕ್ಕ ಅಂತಲೇ ಇರುತ್ತೆ ಅಂತ ಹೇಳ್ತಾ ಇದ್ದೆ. ಈ ಮರಗಳನ್ನ ಬೆಳೆಸಿರೋದ್ರಿಂದನೇ ಅವ್ರಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಕೂಡ ಬಂತು. ಅದೇ ಮಕ್ಕಳನ್ನ ಸಾಕಿ ಮಕ್ಕಳನ್ನ ಬೆಳೆಸಿ ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನ ಕಟ್ಟಿಸಿದ್ರೆ ಏನಾಗ್ತಾ ಇತ್ತು ಅಂದರೆ ಅದೇ ತಿಮ್ಮಪ್ಪ ತಿಮ್ಮಕ್ಕನಿಗೆ ನನ್ನ ಅನಿಸಿಕೆ ಪ್ರಕಾರ ಸೊ ಇವ್ರ ಇವ್ರ ಅಮ್ಮ ಅಂತೆ ಇವರು ಅಂತ ಐಡೆಂಟಿಫೈ ಆಗ್ತಾಯಿದ್ರು. ಸೊ ನನ್ನ ಮನದಾಳದ ಮಾತು ಅಷ್ಟೇ ಇದು, ತಪ್ಪು ತಿಳ್ಕೊಬೇಡಿ. ಸೊ ಸಾಲು ಮರದ ತಿಮ್ಮಕ್ಕ ತಗೊಂಡಿರೋ ಅಂತಹ ನಿರ್ಧಾರನ ಪ್ರತಿಯೊಬ್ಬರು ಇತ್ತೀಚೆಗೆ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋಬೇಕು ಅಂತ ಅಂದರೆ ಆ ಥರ ಅಲ್ಲ, ಈಗ ನಾನು ಹೇಳೋದು ಏ ಮಕ್ಕಳಾಗ್ಲಿಲ್ಲದೆ ಒಳ್ಳೇದಾಯಿತು ಹಾಗೆ ಹೀಗೆ ಅಂತಲ್ಲ. ಕೆಲವೊಂದು ಘಟನೆಗಳನ್ನು ನಾವು ನೋಡಿದಾಗ ನಮ್ಮ ತಂದೆ ತಾಯಿಗಳ ಕರ್ತವ್ಯ ಏನಪ್ಪ ಅಂತ ಹೇಳಿದರೆ ಮಕ್ಕಳನ್ನ ಸಾಕಬೇಕು, ಬೆಳೆಸಬೇಕು, ಅವರನ್ನು ಒಂದು ಸ್ಥಾನದಲ್ಲಿ ಇಡಬೇಕು, ಅವರನ್ನು ಒಂದು ಒಂದು ಹಂತಕ್ಕೆ ತಗೊಂಡೋಗ್ಬೇಕು. ಬಟ್ ಅವರಿಂದ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಬಟ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಆ ಎಕ್ಸ್ಪೆಕ್ಟೇಷನ್ ಮಕ್ಕಳಲ್ಲೂ ಇರಬೇಕು. ಏಕೆಂದರೆ ನಮ್ಮ ತಂದೆ ತಾಯಿ ನಮಗೆ ಇಷ್ಟು ಮಾಡಿದರು, ಸೊ ನಮ್ಮ ತಂದೆ ತಾಯಿನ ನಾವು ಈ ರೀತಿ ನೋಡ್ಕೋಬೇಕು ಅಂತ ಆ ಭಾವನೆ ಕೂಡ ಮಕ್ಕಳಲ್ಲಿರಬೇಕು. ಇಲ್ಲ ಅಂದರೆ ತುಂಬಾ ದುಃಖ ಪಡೋ ಅಂಥ ಸಂದರ್ಭ ಕೂಡ ಬಂದೇ ಬರುತ್ತೆ ಅಂತಲೂ ಕೂಡ ಹೇಳ್ತೀನಿ. ಇವತ್ತು ಈ ಸಾಲು ಮರದ ತಿಮ್ಮಕ್ಕ ಪ್ರತಿಯೊಂದು ಮರ ಗಿಡ ಏನಾದರೂ ನೋಡಿದಾಗ ಇಷ್ಟು ದಿನ ಏನೋ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ಏ ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿದರೆ ಮರಗಳನ್ನ ಸಾಲಾಗಿ ನೆಡ್ತಿದ್ದಾರಂತೆ. ನಮ್ಮ ಸ್ಕೂಲ್ ಟೈಮಲ್ಲಾಗಿರ್ಬೋದು, ಇತ್ತೀಚೆಗೆ ಮಕ್ಕಳಿಗೆ ಹೇಳ್ಕೊಡೋ ಅಂಥ ಒಂದು ಸಂದರ್ಭದಲ್ಲಾಗಿರ್ಬೋದು, ಅವರು ತುಂಬಾ ಗಿಡ ನೆಡ್ತಾ ಇದ್ರಂತೆ, ಸಾಲಾಗಿ ಮರಗಳನ್ನ ನೆಡ್ತಿದ್ರಂತೆ. ಹಾಗಾಗಿ ಅವರಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬಂತು ಅಂತ ನಾವು ಅಷ್ಟೇ ಕೂಡ ಹೇಳ್ತೀವಿ. ಆದರೆ ಆ ಮರಗಳ ಜೊತೆ ಅವರಿಗಿರೋಂತಹ ಪ್ರೀತಿ ಬಾಂಧವ್ಯ ಕೂಡ ನಮಗೆ ಅರ್ಥ ಆಗಿರಲ್ಲ. ಈ ಸಂದರ್ಭವನ್ನು ನೋಡಿದಾಗ ತುಂಬ ಮಕ್ಕಳು ಅನಾಥರಾದರು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ತುಂಬ ಬೇಜಾರು ಕೂಡ ಆಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಅವರಿಗೆ ಒಂದು ಮನುಷ್ಯ ಅಂತ ಅಂದಮೇಲೆ ಹುಟ್ಟು ಉಚಿತ ಸಾವು ಖಚಿತ ಅಂತ ಹೇಳ್ತಾರೆ. ಹಾಗೆಯೇ ತಿಮ್ಮಕ್ಕನೂ ಕೂಡ ಒಂದು ಅವರಿಗೆ ಏಜ್, ಅವ್ರದ್ದೇ ಆದಂತಹ ಒಂದು ಏಜ್ ಆಗಿತ್ತು. ಅವರು ಪುಣ್ಯನ ಏನೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ, ಫುಡ್ಡು ಯಾವುದೇ ರೀತಿಯಿಂದ ಇರ್ಬೋದು, ಐವತ್ತು ಅರವತ್ತಕ್ಕೆಲ್ಲ ಅವರ ಇಹ ಲೋಕವನ್ನು ತ್ಯಜಿಸಿ ಹೋಗ್ತಾರೆ. ಆದರೆ ನಮ್ಮ ತಿಮ್ಮಕ್ಕ ಮಾಡಿದಂತಹ ವೃಕ್ಷ ಮಾತೆ, ಸಾಲು ಮರದ ತಿಮ್ಮಕ್ಕ ಅವ್ರ ಬಗ್ಗೆ ಮಕ್ಕಳು ಕೊಟ್ಟಂತಹ ಒಂದು ಪ್ರೀತಿ, ಮಕ್ಕಳಿಗೆ ಕೊಟ್ಟಂತಹ ಪ್ರೀತಿನೇ ಇವತ್ತು ಅವರನ್ನು ನೂರ ಹದಿನಾಲ್ಕು ವರ್ಷ ಅವರನ್ನು ಜೀವಂತವಾಗಿ ಇರೋ ಥರ ಕಾಪಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ರಿಯಲಿ ಗ್ರೇಟ್. ಯಾಕೆ ಅಂದರೆ ಇಲ್ಲಿವರೆಗೂ ಯಾ ಇದ್ದಾರೆ, ಎಲ್ಲೋ ರೇರ್ ಇರ್ಬೋದೇನೋ, ಬಟ್ ಅದನ್ನ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಬಟ್ ಇಷ್ಟು ವರ್ಷ ತಿಮ್ಮಕ್ಕ ಬದುಕಿರೋದೇ ಗ್ರೇಟ್ ಅಂತ ಹೇಳ್ಬೋದು. ಅದು ಅವರು ಪುಣ್ಯ. ಆ ಮಕ್ಕಳು ಪ್ರೀತಿ ಕಳ್ಕೊಳಕ್ಕಾಗಿಲ್ಲ, ಮಕ್ಕಳಿಗೆ ಇವರನ್ನ ದೂರ ಮಾಡ್ಕೊಳಕ್ಕಾಗಿಲ್ಲ. ಆ ಮಕ್ಕಳ ಆಶೀರ್ವಾದನೇ ತಿಮ್ಮಕ್ಕ ಇಷ್ಟು ದಿನ ಬದುಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವರಿಗೆ ಅದು ಅವ್ರದ್ದೇ ಆದಂತಹ ವಯಸ್ಸಾಗಿತ್ತು. ಅವರ ಲೋಕ ಇಹಲೋಕ ತ್ಯಜಿಸಿ ಹೋದರು ಅಂತಲೂ ಕೂಡ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೇಬೇಕು. ಯಾಕೆಂದರೆ ನಾವು ಸಾಲು ಮರದ ತಿಮ್ಮಕ್ಕ ಆಗ್ತೀವೋ ಇಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮ ಮನೆ ಮುಂದಾಗಿರ್ಬೋದು, ಎಲ್ಲೋ ಒಂದು ಜಾಗದಲ್ಲಿ ಈ ಅರಣ್ಯ ಇಲ್ಲದ್ರಿಂದ ಏನೇನೆಲ್ಲ ಆಗಿದ್ದಾವೆ, ಎಲ್ಲ ಅನಾಹುತಗಳಾಗ್ತಿದ್ದಾವೆ, ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನು ಈ ವಿಡಿಯೋದಲ್ಲಿ ಹೇಳೋ ಅವಶ್ಯಕತೆ ಕೂಡ ಇಲ್ಲ. ಬಟ್ ನನ್ನ ಇಚ್ಛೆ ಏನು ಅಂದರೆ, ನಿಮ್ಮ ಮನೆಯಲ್ಲಿ ಒಂದು ಪುಟ್ಟ ಜಾಗ ಇದ್ರೂ ತೊಂದರೆ ಇಲ್ಲ, ಅಟ್ಲೀಸ್ಟ್ ಗಿಡ ಹಚ್ಚೋಕ್ಕೆ ಜಾಗ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ನಾವು ತಿಮ್ಮಕ್ಕ ದ ಆಗೋದಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಒಂದು ಪುಟ್ಟ ಒಂದು ಪಾಟಲ್ಲಿ ನಾವು ಒಂದು ಪ್ರಯತ್ನ ಮಾಡ್ಬೋದಲ್ವ, ಒಂದು ಪುಟ್ಟ ಸಸಿ ನೆಟ್ಟು ಅಟ್ಲೀಸ್ಟ್ ಒಂದು ಚಿಕ್ಕ ಜಾಗ ಸಿಕ್ ಜಾಗ ಸಿಗ ಕೊಟ್ರು, ಅಂದರೆ ಒಂದು ಪಾಟಲ್ಲಾದರೂ ಒಂದು ಪುಟ್ಟ ಗಿಡ ಬೆಳೆಸಿ ಅದ್ರ ಜೊತೆ ನಮ್ಮ ಫೀಲಿಂಗ್ಸ್ ಆಗಿರ್ಬೋದು, ಭಾವನೆಗಳಾಗಿರ್ಬೋದು, ನಾವು ಏನೇ ಒಂದು ಮಕ್ಳಿಗೆ ಕೊಡೋದ್ರ ಜೊತೆ ಇನ್ನೊಂದು ಮಗು ಇದೆ, ಒಂದು ಮಗು ಆಗಿರ್ಬೋದು, ಎರಡು ಮಗು ಆಗಿರ್ಬೋದು, ಅದ್ರ ಜೊತೆ ಇನ್ನೊಂದು ನಮಗೆ ಮಗು ಇದೆ ಅಂತ ಹೇಳಿ ನಾವು ಅಂದ್ಕೊಂಡು ಅದನ್ನು ಒಂದು ಬೆಳೆಸೋದ್ರಿಂದ ಸೊ ನಾಳೆ ನನಗೆ ಅನ್ಸಿದ ಮಟ್ಟಿಗೆ ಅಳ್ತಾರೆ, ಯಾರು ಸತ್ತರೆ ಹಾಗೇನೇ ಇರಲ್ಲ ಮಕ್ಕಳು. ಆದರೆ ನಮ್ಮಿಂದ ಏನು ಒಂದು ಎಕ್ಸ್ಪೆಕ್ಟೇಷನ್ ಇಲ್ದೇ ಒಂದು ಕಣ್ಣೀರು ಹಾಕೋಂತಹ ಒಂದು ಜೀವ ಅಂದರೆ ಅದು ಸಸಿಗಳು, ಗಿಡಗಳು, ಮರಗಳು ಅಂತಲೇ ಹೇಳ್ಬೋದು. ನಾವು ಪುಟ್ಟದಾಗಿ ದಿನ ಒಂದು ಲೋಟ ನೀರು, ಸ್ವಲ್ಪ ಮಣ್ಣು, ಸ್ವಲ್ಪ ಪ್ರೀತಿ, ಸ್ವಲ್ಪ ಒಂದು ಹಗ್, ನಾ ಯಾರು ಮಾಡ್ತೀರೋ ಇಲ್ಲ ಗೊತ್ತಿಲ್ಲ, ನಾನು ಕೆಲವೊಂದು ಟೈಮ್ ನನ್ನ ಸಾಕಿದಂತಹ ಗಿಡಕ್ಕೆ ಎಷ್ಟೋ ಸತಿ ನಾನು ಹಗ್ ಮಾಡಿರೋಂತಹ ಘಟನೆಗಳು ತುಂಬ ತುಂಬಾ ಇಷ್ಟ ನನಗೆ ಗಿಡಗಳು. ಹಾಗಾಗಿ ಅಷ್ಟು ಏನೇ ಎಕ್ಸ್ಪೆಕ್ಟೇಷನ್ ಇಲ್ದೇ ನಮ್ಮನ್ನು ಬಯಸ್ತಾರೆ, ಇಷ್ಟಪಡ್ತಾರೆ ಅಂತ ಹೇಳಿದರೆ ಅದು ಗಿಡಗಳೇ ಆಗಿರ್ತೇವೆ ಅಂತ ಹೇಳ್ತೀನಿ. ಸೊ ಹಾಗೆ ನಮ್ಮ ಮಕ್ಕಳ ಜೊತೆ ಒಂದು ಗಿಡನ ಸಾಕಿ ಇದು ನಮಗೆ ಒಂದು ಮಗು ಅಂತ ನಾವು ಸಾಕೋಣ. ಯಾಕೆಂದರೆ ನಾಳೆ ನಾವು ಸತ್ತ ಮೇಲಾದ್ರೂ ಸೊ ನಮ್ಮ ಹೆಸರಿಗೆ ಆಸ್ತಿ ಅಂತಸ್ತು ಇವತ್ತಿರ್ಬೋದು, ನಾಳೆ ಹೋಗ್ಬೋದು, ಬಟ್ ನಾವು ಸಾಕಿದಂತಹ ಒಂದು ಪ್ರಾಪರ್ಟಿ, ನಾವು ಗಳಿಸಿದಂತಹ ಒಂದು ಪ್ರಾಪರ್ಟಿ ಕೊನೆವರೆಗೂ ಇರುತ್ತೆ ಅಂದರೆ ಅದು ಒಂದು ಗಿಡ ಮರ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಪ್ರಯತ್ನ ಮಾಡೋಣ. ಸಾಲು ಮರದ ತಿಮ್ಮಕ್ಕ ಆಗದೇ ಇದ್ದರೂ ತೊಂದರೆ ಇಲ್ಲ, ಒಂದು ಪುಟಾಣಿ ಗಿಡಕ್ಕೆ ಅಮ್ಮ ಆಗೋಣ ಅಂತ ಹೇಳಿ ಈ ವಿಡಿಯೋ ಮೂಲಕ ಕೂಡ ಹೇಳ್ತೀನಿ. ಸೊ ಇದನ್ನೆಲ್ಲ ನೋಡಿದಾಗ ಎಲ್ಲರೂ ನನ್ನ ಒಂದು ಅನಿಸಿಕೆ, ಒಂದು ಆದಷ್ಟು ಗಿಡ ಮರಗಳಿಗೆ ಪ್ರೀತಿ ಕೊಡಬೇಕು, ಕೊಡಿ ಅಂತ ಹೇಳ್ತಾ ಅಂತೀನಿ. ಏನೋ ನನ್ನ ಮನಸ್ಸಿಗೆ ಅನಿಸಿದ ಮಾತುಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. Thank you so much. Bye.